ನಮಸ್ಕಾರ Job News ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. ಸ್ನೇಹಿತರೆ, pdo ಮತ್ತು vao ಹುದ್ದೆಗಳಿಗೆ ಸದ್ಯವೇ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆಯಲಿವೆ. ಈ ಪರೀಕ್ಷೆಗಳಿಗೆ ಏನು ಓದಬೇಕು ಎಂಬ ಪಠ್ಯಕ್ರಮವನ್ನ ಈಗಾಗಲೇ ಅಧಿಸೂಚನೆಯಲ್ಲಿ ಪ್ರಕಟಿಸಲಾಗಿತ್ತು. ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು, ಇವೆರಡು ಗ್ರೂಪ್ ಸಿ ಹುದ್ದೆಗಳಾಗಿದ್ದು ಇವುಗಳಿಗೆ ಪಠ್ಯಕ್ರಮವನ್ನ 2021ರಲ್ಲಿ ನಾಗರಿಕ ಸೇವಾ ಹುದ್ದೆಗಳಿಗೆ ನೇರ ನೇಮಕಾತಿಗಳಿಗೆ ನಿಯಮಗಳಿಗೆ ಏನು ತಿದ್ದುಪಡಿ ತರಲಾಗಿತ್ತು, ಆ ತಿದ್ದುಪಡಿಯ ಪ್ರಕಾರವೇ ಈ ಪರೀಕ್ಷೆಗಳನ್ನ ನಡೆಸಲಾಗುತ್ತಿದೆ. ಈ ಹಿಂದೆ pdo ಹುದ್ದೆಗಳಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪರೀಕ್ಷೆ ನಡೆಸುತ್ತಿತ್ತು. ಈ ಪರೀಕ್ಷೆ ನಡೆಸುವಾಗ ಎರಡು ಪ್ರಶ್ನೆ ಪತ್ರಿಕೆಗಳಿರುತ್ತಿದ್ದವು, ಪತ್ರಿಕೆ 1 ಮತ್ತು ಪತ್ರಿಕೆ 2. ಪತ್ರಿಕೆ 2ರಲ್ಲಿ ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಅಂತ ಕೇಳಲಾಗುತ್ತದೆ. ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆ ಪತ್ರಿಕೆ ಇರ್ತಾ ಇತ್ತು. ಇದು ನಿಮ್ಗೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದವರಿಗೆ ಇದು ವಿಷಯ ಗೊತ್ತಿರುತ್ತದೆ. ಆದರೆ ಈ ಬಾರಿ pdo ಹುದ್ದೆಗೆ ಗ್ರೂಪ್ ಸಿಯ ಪಠ್ಯಕ್ರಮದಂತೆ ಪರೀಕ್ಷೆ ನಡೆಸಲಾಗುವುದು ಎಂದು KPSCಯು ಈಗಾಗಲೇ ತಿಳಿಸಿದೆ. VAO ಹುದ್ದೆಗಳಿಗೆ ಇದೇ ಮೊದಲ ಬಾರಿಗೆ, ಅಂದ್ರೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಇದೇ ಮೊದಲ ಬಾರಿಗೆ ರಾಜ್ಯ ಮಟ್ಟದಲ್ಲಿ ಪರೀಕ್ಷೆ ನಡೆಯುತ್ತಿರುವುದರಿಂದ ಈ ಪರೀಕ್ಷೆ ಹೇಗಿರುತ್ತದೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಕುರಿತು ಖಂಡಿತವಾಗಿಯೂ ಹೆಚ್ಚಿನ ಪ್ರಶ್ನೆಗಳನ್ನ ಕೇಳಲಾಗುತ್ತದೆ ಎಂದು ನಿರೀಕ್ಷಿಸಲಾಗುತ್ತಿದೆ. ಈ ಎರಡು ಹುದ್ದೆಗಳಿಗೆ ಬಹಳ ಮುಖ್ಯವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಹಾಗೆ ನೀವು ಓದಲೇಬೇಕಾಗಿರುತ್ತದೆ. ಇದಕ್ಕೆ ಈ ಕುರಿತೆ ಯಾಕೆಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಭಾಗವಾಗಿ ಈ ಎರಡು ಹುದ್ದೆಗಳಿರುವುದರಿಂದ ಈ ವಿಷಯಗಳಿಗೆ ಸಂಬಂಧಿಸಿದ ಹಾಗೆ ಹೆಚ್ಚಿನ ಪ್ರಶ್ನೆಯನ್ನ ಕೇಳಬಹುದು ಎಂದು ನಿರೀಕ್ಷಿಸಲಾಗುತ್ತಿದೆ. ಸ್ನೇಹಿತರೆ, ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಹಾಗೆ ಒಂದಿಷ್ಟು ಬೇಸಿಕ್ ಆದ ಮಾಹಿತಿಯನ್ನ ನೀವು ಉಚಿತವಾಗಿ ಪಡೆದುಕೊಳ್ಳಲು ಸಾಧ್ಯ. ಇದಕ್ಕಾಗಿ ಉಚಿತವಾಗಿ ದೊರೆಯುವ ಪುಸ್ತಕಗಳ ಕುರಿತು ನಾನು ನಿಮ್ಗೆ ಇವತ್ತು ಮಾಹಿತಿ ನೀಡ್ತಾ ಇದ್ದೇನೆ. ಹೌದು, ಎಲ್ಲಿ ಸಿಗತ್ತೆ ಈ ಪುಸ್ತಕಗಳು? ನಿಮ್ ತಲೆಯಲ್ಲಿ ಪ್ರಶ್ನೆ ಓಡ್ತಾ ಇರ್ಬೋದು. ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ಉಚಿತವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಕುರಿತು ನಾವು ಯಾವ್ಯಾವ ಪುಸ್ತಕಗಳನ್ನ ಪಡೆದುಕೊಳ್ಬಹುದು ಎಂಬುದನ್ನು ಈಗ ನೋಡೋಣ. ಸ್ನೇಹಿತರೆ, ಅಬ್ದುಲ್ ನಜೀರ್ ಸಾಬ್ ಎಂಬ ಮಾಜಿ ಸಚಿವರ ಹೆಸರನ್ನ ಕೇಳಿರ್ಬೋದು ನೀವು. ಅವರ ಹೆಸರಿನಲ್ಲಿ ಮೈಸೂರಿನಲ್ಲಿ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆ ಅಂತ ಒಂದು ಸಂಸ್ಥೆ ಇದೆ. ಈ ಸಂಸ್ಥೆಯ ವೆಬ್ಸೈಟ್ಗೆ ನಾವು ಹೋಗ್ಬೇಕಾಗುತ್ತದೆ. ಸರ್ಕಾರದ ಸಂಸ್ಥೆ ವೆಬ್ಸೈಟ್ ಇದನ್ನು ನೋಡಿ, URL ನೋಡ್ಕೊಳ್ಳಿ, sirdmysuru.karnataka.gov.in ಅಂತ. ಈ ಸಂಸ್ಥೆ ಏನ್ ಮಾಡುತ್ತೆ? ಈ ಸಂಸ್ಥೆ ಏನ್ ಮಾಡುತ್ತೆ ಅಂತಂದ್ರೆ, ಇದು ಪಂಚಾಯತ್ ರಾಜ್ ಇಲಾಖೆಯಡಿ ಕಾರ್ಯನಿರ್ವಹಿಸ್ತಾ ಇದೆ.
ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು ಮತ್ತು ಗ್ರಾಮ ಪಂಚಾಯತ್ನ ಚುನಾಯಿತ ಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ನೌಕರರಿಗೆ ತರಬೇತಿ ನೀಡುವ ಕೆಲಸವನ್ನ ಮಾಡ್ತದೆ. ವಿವಿಧ ಯೋಜನೆಗಳ ಪರಿಚಯವನ್ನ ಮಾಡಿಕೊಡುವ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. ಸೊ ಈ ಸಂಸ್ಥೆಯ ವೆಬ್ಸೈಟ್ ನಲ್ಲಿ ಒಂದು ಪ್ರಕಟಣೆ ಅಂತ ಇದೆ. ಇಲಾಖಾ ದಾಖಲೆಗಳು ಅಂತ ಕಾಣಿಸ್ತಾ ಇದೆಯಲ್ಲ, ಇದರೊಳಗೆ ಪ್ರಕಟಣೆಗಳು ಅಂತ ಇದೆ. ಈ ಪ್ರಕಟಣೆಗಳನ್ನ ನಾವು ಕ್ಲಿಕ್ ಮಾಡಿದಾಗ ನಮಗೆ ಈ ಸಂಸ್ಥೆ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆ ಹೊರತಂದಿರುವ ಕೈಪಿಡಿಗಳ ಪಟ್ಟಿ ಒಂದು ಸಿಗತ್ತೆ. ಸುಮಾರು 64 ಕೈಪಿಡಿಗಳನ್ನ ಅದು ಇದುವರೆಗೆ ಈ ಸಂಸ್ಥೆ ಹೊರಗಡೆ ಪ್ರಕಟಿಸಿದೆ. ಅಂದ್ರೆ ಪ್ರಕಟಿಸಿದೆ ಅಂತಂದ್ರೆ ಅಲ್ಲಿ ಬಂದು ತರಬೇತಿ ಪಡೆಯಲು ಬಂದವರಿಗೆ ನೀಡುತ್ತೆ. ಇದನ್ನ PDF ರೂಪದಲ್ಲಿ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಿದೆ. ಸ್ನೇಹಿತರೆ, ಈ PDF ಗಳ ಪಟ್ಟಿಯಲ್ಲಿ ಅಂದ್ರೆ ಏನು ಅಪ್ಲೋಡ್ ಮಾಡಿದೆ ಪ್ರಕಟಿತ ಪುಸ್ತಕಗಳ ಪಟ್ಟಿಯಲ್ಲಿ ನಮಗೆ ಬೇಕಾದಂತ ಅಂದ್ರೆ ಪಂಚಾಯತ್ ರಾಜ್ಗೆ ವ್ಯವಸ್ಥೆಗೆ ಸಂಬಂಧಿಸಿದ ಕೆಲವು ಪುಸ್ತಕಗಳಿವೆ. ಅವುಗಳು ನಮಗೆ PDO ಮತ್ತು VAO ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್ ಆದ ಪುಸ್ತಕಗಳಾಗಿವೆ ಸ್ನೇಹಿತರೆ. ಬನ್ನಿ, ಹಾಗಾದ್ರೆ ಯಾವ್ಯಾವ ಪುಸ್ತಕಗಳಿವೆ ಎಂಬುದನ್ನ ನೋಡ್ಕೊಂಡ್ ಬರೋಣ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ನೀವು, ಕೆಳ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದ ಅನೇಕ ಪುಸ್ತಕಗಳಿವೆ. ಅದರಲ್ಲಿ ನಮಗೆ ಬಹಳ ಮುಖ್ಯವಾದದ್ದು ಪಂಚಾಯತ್ ರಾಜ್ ಪ್ರಶ್ನೆಗಳಿಗೆ ಉತ್ತರ ಅಂತ. ಇದರೊಳಗೆ ನೋಡಿ, ನಾನು ಡೌನ್ಲೋಡ್ 1 ಒತ್ತುತ್ತಾ ಇದ್ದೀನಿ. ಇದು ಪಂಚಾಯಿತಿ ರಾಜ್ ಪ್ರಶ್ನೆಗಳಿಗೆ ಉತ್ತರ, ಗ್ರಾಮ ಪಂಚಾಯಿತಿ ಸದಸ್ಯರ ತರಬೇತಿ ಕೈಪಿಡಿ ಅಂತಿದೆ. ಇದರೊಳಗೆ ನಮಗೆ ಬೇಕಾದಂತ ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಮಾಹಿತಿಯನ್ನ ಬಹಳ ನೀಟಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ನಾನೀಗ ಅದು ಮುಖಪಟ ಮತ್ತೆ ಇದಾಗಿತ್ತು. ಡೌನ್ಲೋಡ್ 2 ಅಂತಿದೆ. ಇದನ್ನ ನಾನು ಒತ್ತುತ್ತಿದ್ದೀನಿ. ಇಲ್ಲಿ ಗ್ರಾಮ ಪಂಚಾಯಿತಿ ರಚನೆ ನೋಡಿ, ಗ್ರಾಮ ಪಂಚಾಯಿತಿ ರಚನೆ ಅದಕ್ಕೆ ಸಂಬಂಧಿಸಿದ ಹಾಗೆ ಸಂವಿಧಾನದ 73ನೇ ತಿದ್ದುಪಡಿಯ ಪ್ರಮುಖ ಲಕ್ಷಣಗಳೇನು, ಏನು ಸಂವಿಧಾನಕ್ಕೆ ತಿದ್ದುಪಡಿ ತಂದು ಪಂಚಾಯತ್ ರಾಜ್ಯ ವ್ಯವಸ್ಥೆಗಳಿಗೆ ಬಲ ನೀಡಲಾಯಿತು, ಅದಕ್ಕೆ ಸಂಬಂಧಿಸಿದ ಹಾಗೆ ಟಿಪ್ಪಣಿಯನ್ನ ನಿಮಗೆ ಬೇಕಾದ ಹಾಗೆ ನಿಮ್ಗೆ ಟಿಪ್ಪಣಿ ಮಾಡಿ ಕೊಟ್ಟ ಹಾಗೆ ಪಾಯಿಂಟ್ ಬೈ ಪಾಯಿಂಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ. ಅದೇ ರೀತಿ ಕರ್ನಾಟಕ ಪಂಚಾಯಿತಿ ರಾಜ್ ಅಧಿನಿಯಮ 1993ರ ಮುಖ್ಯ ಅಂಶಗಳು ಯಾವುವು, ನೀವು ಇದನ್ನು ಓದ್ಕೊಂಡ್ರೆ ನಿಮ್ಗೆ ಅಲ್ಲಿ ಪ್ರಶ್ನೆಗೆ ನೀವು ಉತ್ತರ ಬರಿಬಹುದು ಪರೀಕ್ಷೆಯಲ್ಲಿ ನೋಡಿ. ಆಮೇಲೆ ಎಷ್ಟು ಜನಸಂಖ್ಯೆಗೆ ಒಂದರಂತೆ ಇದೇ ರೀತಿ ಈ ಪುಸ್ತಕದಲ್ಲಿ ಸಂಪೂರ್ಣವಾಗಿ ಪಂಚಾಯತ್ ರಾಜ್ಯ ವ್ಯವಸ್ಥೆಗೆ ಸಂಬಂಧಿಸಿದ ಮಾಹಿತಿಯನ್ನ ಟಿಪ್ಪಣಿ ರೀತಿಯಲ್ಲಿ ನೀಡಲಾಗಿದೆ. ಇದನ್ನು ನೋಡಿ.
ಗ್ರಾಮ ಸಭೆ ಯಾವಾಗ ನಡಿಬೇಕು, ಏನು ಕೋರಂ ಹೇಗಿರ್ಬೇಕು ಗ್ರಾಮ ಸಭೆಗಳಲ್ಲಿ, ಎಲ್ಲ ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಹಾಗೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಬಹುದು, ಅವುಗಳಿಗೆ ಉತ್ತರ ರೀತಿಯಲ್ಲಿ ಇಲ್ಲಿ ನೀಡಲಾಗಿದೆ. ಇವುಗಳನ್ನ ಗಮನಿಸಿ. ಒಟ್ಟು 92 ಪುಟಗಳ ಪುಸ್ತಕ ಇದಾಗಿದೆ. ಇದನ್ನ ನೀವು ಏನಂತಂದ್ರೆ ಇಲ್ಲೇ ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ನಲ್ಲಿ ಇದನ್ನ ಓದ್ಬೋದು. ಸ್ನೇಹಿತರೆ, ಇಲ್ಲಿರುವ ಎಲ್ಲಾ ಕೈಪಿಡಿಗಳು, ಇದೇ ರೀತಿಯ ಕೈಪಿಡಿಗಳು ಕೂಡ ಉಪಯುಕ್ತವಾದವೆ. ಆದ್ರೆ ನೀವು ಸಮಯದ ಅವಕಾಶ ನೋಡ್ಕೊಳ್ಳಿ. ಇನ್ನು ಹೆಚ್ಚು ಸಮಯವಿಲ್ಲದ್ರಿಂದ ಇದು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಹಾಗೆ ಕೇಳಲಾಗುವ ಪ್ರಶ್ನೆಗಳಿಗೆ ಉತ್ತರಿಸಲು ಲಭ್ಯವಾಗಿರುವ ಸಂಪನ್ಮೂಲವಾಗಿರೋದ್ರಿಂದ ನೀವು ಬೇರೆ ಎಲ್ಲ ವಿಷಯ ಓದ್ಬೇಕಾಗಿದೆ. ಇದನ್ನ ಒಂದೇ ಓದಿದ್ರೆ ಸಾಲದು. ಹಾಗಾಗಿ ನಿಮಗೆ ಸಮಯಾವಕಾಶ ಇದ್ರೆ ಬೇರೆ ಎಲ್ಲ ವಿಷಯಗಳನ್ನ ಗಮನಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ನೇಹಿತರೆ, ಪಂಚಾಯತ್ ರಾಜ್ ವ್ಯವಸ್ಥೆಯ ಮೂಲಕ ಜಾರಿಗೆ ಬಂದಿರುವ ಪ್ರಪಂಚದ ಅತಿ ದೊಡ್ಡ ಯೋಜನೆ ಅನ್ನಿಸ್ಕೊಂಡಿರೋದು ನಿಮ್ಗೆ ಗೊತ್ತಿರುವ ಹಾಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ. ಈ ಯೋಜನೆಯ ಬಗ್ಗೆ ಖಂಡಿತವಾಗಿಯೂ ಪ್ರತಿ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಇದಕ್ಕೆ ಸಂಬಂಧಿಸಿದ ಬೇಸಿಕ್ ಮಾಹಿತಿ ಇಲ್ಲಿ ನೋಡಿ. ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯ ಮಾಹಿತಿ ಕೈಪಿಡಿ ಇದೆ. ಇದನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ವಿಷಯಗಳನ್ನ ನೋಡ್ಕೋಬಹುದು. ನೋಡಿ, ಎಲ್ಲ ಮಾಹಿತಿಯನ್ನ ಚಿತ್ರ ಸಮೇತ ನೀಡಿದ್ದಾರೆ. ಹಾಗಾಗಿ ನೀವು ಅದನ್ನ ನೋಡ್ಕೊಬಹುದು. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿದ್ದ ಅಂತಂದ್ರೆ ಈ ಯೋಜನೆಗೆ ಸಂಬಂಧಿಸಿದ ಅಧಿಸೂಚನೆಗಳು ಮತ್ತು ನಿಯಮಗಳು ಹಾಗೂ ಸುತ್ತೋಲೆಗಳ ಸಂಪುಟ ಅಂತ ಇದೆ. ಇದನ್ನ ನೋಡಿ, ಇದು ಬಹಳ ಉಪಯುಕ್ತವಾಗಿದೆ. ಈ ಯೋಜನೆಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನ ಈ PDF ನಲ್ಲಿ ನೀಡಲಾಗಿದೆ. ಸ್ನೇಹಿತರೆ ನೋಡಿ, ಎಲ್ಲ ಮಾಹಿತಿ, ಅಧಿಸೂಚನೆಗಳು, ನಿಯಮಗಳು, ಎಲ್ಲ ಮಾಹಿತಿಯನ್ನ ಇಲ್ಲಿ ಇದರೊಳಗೆ ನೀಡಿದ್ದಾರೆ. ಸುಮಾರು 672 ಪುಟಗಳಿವೆ. ಈ ಕೈಪಿಡಿಯನ್ನು ಸಂಪೂರ್ಣವಾಗಿ ಓದಿದರೆ ಈ ಯೋಜನೆಗೆ ಸಂಬಂಧಿಸಿದ ಹಾಗೆ ಯಾವುದೇ ಪ್ರಶ್ನೆ ಕೇಳಿದರು ಅಥವಾ ಪ್ರಬಂಧ ಬರೆಯಲು ಕೇಳಿದರು ಕೂಡ ನೀವು ಆರಾಮಾಗಿ ಬರಿಬಹುದಾಗಿರುತ್ತದೆ. ಅಷ್ಟು ಮಾಹಿತಿ ಈ ಎರಡು ಕೈಪಿಡಿಗಳಲ್ಲಿವೆ. ಉಳಿದ ಹಾಗೆ ಗ್ರಾಮ ಪಂಚಾಯಿತಿಯ ವಿವಿಧ ಯೋಜನೆಗಳು, ಸಭೆಗಳು, ಅವುಗಳಿಗಿರುವ ಅಧಿಕಾರ ಮತ್ತಿತರಗಳ ಮಾಹಿತಿಗಳನ್ನ ಈ ನೀಡುವ ಕೈಪಿಡಿಗಳು ಇಲ್ಲಿ ಲಭ್ಯವಿವೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಪುನಶ್ಚೇತನ ತರಬೇತಿ ಅಂತ ಇಲ್ಲಿ ಈ ಕೈಪಿಡಿಯಲ್ಲಿ ಕೂಡ ಸಾಕಷ್ಟು ಮಾಹಿತಿ, ಗ್ರಾಮ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಸಾಕಷ್ಟು ಮಾಹಿತಿಗಳನ್ನು ನೀಡಲಾಗಿದೆ. ನೀವು ಇದನ್ನು ಗಮನಿಸಬಹುದು. ಇದು ಕೂಡ ಉಪಯುಕ್ತವಾಗಿದೆ. ಸೊ ಹೀಗೆ ಇದೆಲ್ಲ ಕೈಪಿಡಿಗಳು ಕೂಡ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದ ಮಾಹಿತಿಯನ್ನು ನಮಗೆ ನೀಡ್ತವೆ. ಇವುಗಳನ್ನು ಓದುವ ಮೂಲಕ ಈ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ನಾವು ಹೆಚ್ಚಿನ ಜ್ಞಾನವನ್ನ ಪಡೆಯಬಹುದು. ಸ್ನೇಹಿತರೆ, ಸಾಮರ್ಥ್ಯ ಸಾಧನೆ ಸಬಲತೆ ಎಂಬ ಈ ತರಬೇತಿ ಕೈಪಿಡಿಯಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾದ ಮಾಹಿತಿಗಳನ್ನು ನೀಡಲಾಗಿದೆ. ನೀವು ಇದನ್ನು ಗಮನಿಸಿ. ಇದರಲ್ಲಿ ಒಂದೊಂದು ಲೇಖನವು ಸಾಕಷ್ಟು ಮಾಹಿತಿಯನ್ನು ಒದಗಿಸುತ್ತವೆ. ಗ್ರಾಮ ಪಂಚಾಯಿತಿ ಸ್ಥಾಯಿ ಸಮಿತಿಗಳು ಎಂಬ ಏನು ಪ್ರಬಂಧ ಏನಿದೆ, ಅದು ನಿಮಗೆ ಸಾಕಷ್ಟು ಮಾಹಿತಿಯನ್ನ ಈ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಹಾಗೆ ನೀಡುತ್ತದೆ. ಹಾಗಾಗಿ ಸಮಯಾವಕಾಶವಿದ್ರೆ ನೀವು ಇದನ್ನ ಸಂಪೂರ್ಣವಾಗಿ ಓದಿಕೊಳ್ಳಬಹುದು. ಸ್ನೇಹಿತರೆ, ಇನ್ನು PDO ಮತ್ತು VAO ಹುದ್ದೆಗಳಿಗೆ ಉಪಯುಕ್ತವಾದ ಕೈಪಿಡಿ ಮತ್ತೊಂದಿದೆ. ಆ ಕೈಪಿಡಿ ಎಲ್ಲಿ ಸಿಗುತ್ತೆ ನೋಡೋಣ. ನೀವು ಆಡಳಿತ ತರಬೇತಿ ಸಂಸ್ಥೆ ಅಂತ ಹೇಳ್ಬಿಟ್ಟು ಒಂದು ಸಂಸ್ಥೆಯನ್ನ ಹೆಸರನ್ನ ಕೇಳಿರ್ಬೋದು. ಹೌದು ಸ್ನೇಹಿತರೆ, ಇದು ಮೈಸೂರಿನಲ್ಲಿದೆ. ಈ ಸಂಸ್ಥೆಯು ಸರ್ಕಾರಿ ನೌಕರರಿಗೆ, ಎಲ್ಲಾ ವೃಂದದ ನೌಕರರಿಗೆ ತರಬೇತಿ ನೀಡುವ ಕೆಲಸವನ್ನ ಮಾಡ್ತದೆ. ಆಡಳಿತ ತರಬೇತಿ ಸಂಸ್ಥೆಯು ಕರ್ನಾಟಕ ಸರ್ಕಾರದ ಅತ್ಯುನ್ನತ ತರಬೇತಿ ಸಂಸ್ಥೆಯಾಗಿದೆ ಸ್ನೇಹಿತರೆ. ಈ ಸಂಸ್ಥೆಯ ವೆಬ್ಸೈಟ್ ನಲ್ಲಿ ನೋಡಿ, ವೆಬ್ಸೈಟ್ URL ಅನ್ನ ಗಮನಿಸಿ, atimysuru.karnataka.gov.in. ಕನ್ನಡದಲ್ಲಿ ನಾನು ನೋಡ್ತಾ ಇದ್ದೀನಿ ಈಗ. ಸ್ನೇಹಿತರೆ, ಈ ಸಂಸ್ಥೆಯ ಮುಖಪುಟದಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಪ್ರಕಟಣೆಗಳನ್ನ ನೀಡಿದ್ದಾರೆ. ಏನಂದ್ರೆ ಈ ಸಂಸ್ಥೆ ತಾನು ಪ್ರಕಟಿಸಿದ ವಿವಿಧ ಕೃತಿಗಳ ಬಗ್ಗೆ ಮಾಹಿತಿ ನೀಡ್ತಾ ಇದೆ, ಸಂಶೋಧನೆ ವರದಿಗಳು ಈ ತರ ಎಲ್ಲ. ಇದರೊಳಗೆ ನಮಗೆ ಕೈಪಿಡಿಗಳು ಅಂತ ಒಂದಿದೆ ನೋಡಿ, ಗಮನಿಸಿ ಇಲ್ಲಿ ಕೈಪಿಡಿಗಳು. ಈ ಕೈಪಿಡಿಗಳ ಪಟ್ಟಿಯಲ್ಲಿ ಒಟ್ಟು 86 ಕೈಪಿಡಿಗಳ ಪಟ್ಟಿ ಇದೆ. ಗಮನಿಸಿ ನೋಡಿ, ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ ಅನ್ಕೊಂತೀನಿ ಸ್ನೇಹಿತರೆ. ಇಲ್ಲಿ ನಮಗೆ ಬಹಳ ಮುಖ್ಯವಾಗಿ ಏನಂತಂದ್ರೆ Handbook for Village Accountant for Revenue Department ಅಂತ ಇದೆ. ಅಂದ್ರೆ ಹಿಂದೆ ನಿಮ್ಗೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಏನಿತ್ತು, ಅದು ಅವರನ್ನ ಗ್ರಾಮ ಲೆಕ್ಕಾಧಿಕಾರಿಗಳು ಅಂತ ಗ್ರಾಮ ಲೆಕ್ಕಿಗರು ಅಂತ ಕರಿತಾ ಇದ್ರು. ಸೊ ಗ್ರಾಮ ಲೆಕ್ಕಿಗರಿಗೆ ತರಬೇತಿ ನೀಡಿದಾಗ ಈ ಕೈಪಿಡಿಯನ್ನು ಒದಗಿಸಲಾಗುತ್ತಿತ್ತು. ಈ ಕೈಪಿಡಿ ಬಹಳ ಉಪಯುಕ್ತವಾಗಿದೆ ಸ್ನೇಹಿತರೆ. ಇದನ್ನ ನಾನು ಡೌನ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ, ಗಮನಿಸಿ, ಗ್ರಾಮ ಲೆಕ್ಕಾಧಿಕಾರಿಗಳ ಕೈಪಿಡಿ ಅಂತ. ಸೊ ಈ ಕೈಪಿಡಿಯಲ್ಲಿ ಸಾಕಷ್ಟು ಗ್ರಾಮ ಪಂಚಾಯತ್ ವ್ಯವಸ್ಥೆಗೆ ಸಂಬಂಧಿಸಿದ ಉಪಯುಕ್ತವಾದ ಮಾಹಿತಿಗಳಿವೆ. ಇದನ್ನ ನೀವು ಓದಿ.
ನೋಡಿ, ಸಂಪೂರ್ಣ ಗ್ರಾಮ ಪಂಚಾಯತ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದರ ಕುರಿತ ಸಂಪೂರ್ಣ ಮಾಹಿತಿ ಈ ಕೈಪಿಡಿಯಲ್ಲಿ ಲಭ್ಯವಾಗುತ್ತದೆ. ಒಟ್ಟು 247 ಪುಟಗಳ ಕೈಪಿಡಿ. ಇದರೊಳಗೆ ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳು, ಕಾನೂನುಗಳು, ಮಸೂದೆಗಳ ಕುರಿತು ಕೂಡ ಮಾಹಿತಿಯನ್ನು ನೀಡಲಾಗಿದೆ. ಹೌದು, ಇದರೊಳಗೆ ಮೂರ್ನಾಲ್ಕು ವಿಭಾಗಗಳಿವೆ. ಆ ವಿಭಾಗವಾರು ಮಾಹಿತಿಯನ್ನ ನೀಡಲಾಗಿದೆ. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಏನಂತಂದ್ರೆ ಕಾಯ್ದೆಗಳ ಕುರಿತು ಪ್ರಶ್ನೆ ಮತ್ತು ಉತ್ತರ, ಈ ರೀತಿ ಒಂದು ಉಪಯುಕ್ತವಾದ ಕೈಪಿಡಿಯನ್ನ ಮಾಡಿದ್ದಾರೆ. ನಾನು ಹೇಳಿದಾಗೆ ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲ ಇದ್ರ ಕಾಯ್ದೆ ಬಗ್ಗೆ ಇದೆ, ಆಮೇಲೆ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತ ಮಾಹಿತಿ ಇದೆ, ಫಲಾನುಭವಿಗಳ ಆಯ್ಕೆ ಯಾರು ಏನು ಸಂಪೂರ್ಣ ಮಾಹಿತಿ, ಒಂದು ಗ್ರಾಮ ಪಂಚಾಯತ್ ಹೇಗೆ ಕೆಲಸ ಮಾಡ್ತದೆ ಅನ್ನೋದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಲಾಗುತ್ತದೆ. ಇದನ್ನ ನೀವು ಓದಿಕೊಂಡರೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಹಾಗೆ ಸಮಗ್ರ ಮಾಹಿತಿ ನಿಮಗೆ ಸಿಗುತ್ತೆ. ಇದನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಒಮ್ಮೆ ಓದಿ. ಸ್ನೇಹಿತರೆ, ಇವೆರಡೇ ಅಂದ್ರೆ ಇಲ್ಲಿ ಲಭ್ಯವಿರುವ ಮಾಹಿತಿಗಳೇ ಸಾಕಾಗುತ್ತೆ ಅಂತ ನಾನು ಸ್ಪಷ್ಟವಾಗಿ ಹೇಳಲಾರೆ. ಇದರ ಜೊತೆಗೆ ನೀವು ಬೇರೆ ಉಪಯುಕ್ತವಾದ ಪುಸ್ತಕಗಳನ್ನು ಕೂಡ ಆಯ್ಕೆ ಮಾಡ್ಕೊಳ್ಬಹುದು. ಪಂಚಾಯತ್ ರಾಜ್ ವ್ಯವಸ್ಥೆ ಒಂದು ವಿಶಾಲವಾದ ವ್ಯವಸ್ಥೆ ಆಗಿದ್ರಿಂದ ಸಾಕಷ್ಟು ಮಾಹಿತಿಗಳನ್ನ ನೀವು ಇಲ್ಲಿ ಇದ್ರ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಆದ್ರೆ ನಿಮಗೆ ಅಗತ್ಯವಾಗಿರುವ ಬೇಸಿಕ್ ನಾಲೆಡ್ಜ್ ಅನ್ನ ಈ ಎರಡು ವೆಬ್ಸೈಟ್ಗಳ ಮೂಲಕ ಪಡೆದುಕೊಳ್ಳಲು ಸಾಧ್ಯವಿದೆ. ಸ್ನೇಹಿತರೆ, ಗ್ರೂಪ್ ಸಿ ಯ ಹುದ್ದೆಗೆ ನಡೆಯುವ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಸಾಮಾನ್ಯ ಇಂಗ್ಲಿಷ್, ಸಾಮಾನ್ಯ ಕನ್ನಡ ಮತ್ತು ಕಂಪ್ಯೂಟರ್ ನಾಲೆಡ್ಜ್ ಅಂದ್ರೆ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಿಸಿದ ವಿಷಯಗಳಿರುವ ಒಂದು ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ಈ ಪ್ರಶ್ನೆ ಪತ್ರಿಕೆ 2 ನಲ್ಲಿರುವ ಕಂಪ್ಯೂಟರ್ ನಾಲೆಡ್ಜ್ಗೆ ಸಂಬಂಧಿಸಿದ ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜ್ ಅನ್ನ ಪಡೆದುಕೊಳ್ಳಲು ಕೂಡ ಉಚಿತವಾಗಿ ಪುಸ್ತಕ ಲಭ್ಯವಿದೆ. ಅದು ಎಲ್ಲಿ? ಬನ್ನಿ ಸ್ನೇಹಿತರೆ, ನೋಡ್ಕೊಂಡ್ ಬರೋಣ. ಹೌದು ಸ್ನೇಹಿತರೆ, ಕಂಪ್ಯೂಟರ್ ನಾಲೆಡ್ಜ್ ಬಗ್ಗೆ ಕೂಡ ನೀವು ಉಚಿತವಾಗಿ ಮಾಹಿತಿಯನ್ನ ಈ ಆಡಳಿತ ತರಬೇತಿ ಸಂಸ್ಥೆಯ ವೆಬ್ಸೈಟ್ ನಲ್ಲಿರುವ ಕೈಪಿಡಿಗಳ ಮೂಲಕ ಪಡೆದುಕೊಳ್ಳಲಿಕ್ಕೆ ಸಾಧ್ಯ. ನೋಡಿ, ನಾನು ಹಿಂದೆ ಹೋದಾಗೆ ಕೈಪಿಡಿಗೆ ಹೋಗ್ಬೇಕು. ನೀವು ಕೈಪಿಡಿಯಲ್ಲಿ ನೀವು ಯಾವೆಲ್ಲ ಕೈಪಿಡಿಗಳನ್ನ ಇದೆ ಎಂಬುದನ್ನು ಒಂದ್ಸತಿ ಗಮನಿಸಿಕೊಂಡ್ರೆ ನಿಮಗೆ ಅಗತ್ಯವಾಗಿರುವ ಮಾಹಿತಿಯನ್ನ ಇಲ್ಲಿಂದಲೇ ಪಡೆದುಕೊಳ್ಳಕ್ಕೆ ಸಾಧ್ಯ. ಬೇರೆ ಬೇರೆ ಸರ್ಕಾರಿ ಹುದ್ದೆ ನೌಕರರಿಗೆ ಅಗತ್ಯವಾಗಿರುವ ಕಂಪ್ಯೂಟರ್ ನಾಲೆಡ್ಜ್ ಅನ್ನ ಒದಗಿಸುವ ಉದ್ದೇಶದಿಂದ ಈ ಸಂಸ್ಥೆಯು ಒಂದು ಕೈಪಿಡಿಯನ್ನು ರೂಪಿಸಿದೆ. ಅದು ಬಹಳ ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳಿಗೆ ಬಹಳ ಉಪಯುಕ್ತವಾಗಿದೆ.
Step by step visual guide for computer basics and MS Office 2007. ಓಕೆನಾ? ಇಲ್ಲಿ ನೋಡಿ, ಡೌನ್ಲೋಡ್ ಕ್ಲಿಕ್ ಮಾಡಿದ್ರೆ ನೀವು ಅದು ಕೈಪಿಡಿ ಡೌನ್ಲೋಡ್ ಆಗತ್ತೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ಕೈಪಿಡಿಯಲ್ಲಿ ಕಂಪ್ಯೂಟರ್ ನಾಲೆಡ್ಜ್ಗೆ ಸಂಬಂಧಿಸಿದ ಬೇಸಿಕ್ ಮಾಹಿತಿಗಳಿವೆ. ಏನೇನು ವಿಷಯಗಳಿದಾವೆ ನೋಡಿ, ಡೆಸ್ಕ್ಟಾಪ್ ಬಗ್ಗೆ ಇದೆ, ಬೇಸಿಕ್ ಮಾಹಿತಿ, ಹೇಗೆ ಕಂಪ್ಯೂಟರ್ ಆನ್ ಮಾಡೋದು, ಶಟ್ ಡೌನ್ ಮಾಡೋದು ಹೇಗೆ, ಈ ತರದಿಂದ ಶುರುವಾಗಿ ಬೇರೆ ಬೇರೆ ಎಲ್ಲ ವಿಷಯಗಳು ಇದೆ. Printer setting, desktop shortcuts, fonts, file management, Windows, file colour box. So ಈ ರೀತಿಯ ಬೇಸಿಕ್ ಮಾಹಿತಿಯನ್ನ ನೀವು ಈ ಕೈಪಿಡಿಯ ಮೂಲಕ ಪಡೆದುಕೊಳ್ಳಬಹುದು. ಒಟ್ಟು ಈ ಗ್ರೂಪ್ ಸಿ ಹುದ್ದೆಗೆ ನಡೆಯುವ ಪರೀಕ್ಷೆಯಲ್ಲಿ 30 ಅಂಕಗಳಿಗೆ ಕಂಪ್ಯೂಟರ್ ನಾಲೆಡ್ಜ್ಗೆ ಸಂಬಂಧಿಸಿದ ಮಾಹಿತಿಯನ್ನ ಕೇಳಲಾಗುತ್ತದೆ. ಅವುಗಳಿಗೆ ಉತ್ತರ ಬರೆಯಲು ಇದರಿಂದ ನಿಮ್ಗೆ ಹೆಲ್ಪ್ ಆಗಬಹುದು ಸ್ನೇಹಿತರೆ. ನೀವು ಈಗಾಗಲೇ ಬೇರೆ ಬೇರೆ ಯಾವ್ದಾದ್ರು ಕಂಪ್ಯೂಟರ್ ಕೋರ್ಸ್ ಮಾಡಿದ್ರೆ ಅಥವಾ ಯಾವ ನೀವು ಓದುವಾಗಲೇ ಕಂಪ್ಯೂಟರ್ ಅನ್ನ ಒಂದು ವಿಷಯವಾಗಿ ಅಭ್ಯಾಸ ಮಾಡಿದ್ರೆ ಈ ಪುಸ್ತಕವನ್ನ ನೋಡ್ಬೇಕಾಗಿಲ್ಲ, ಕೈಪಿಡಿಯನ್ನು ನೋಡ್ಬೇಕಾಗಿಲ್ಲ. ಒಂದು ವೇಳೆ ನೀವು ಕಂಪ್ಯೂಟರ್ ಕೋರ್ಸ್ ಮಾಡಿಲ್ಲವಾದ್ರೆ ಈ ಕೈಪಿಡಿಯನ್ನ ನೋಡ್ಕೊಳ್ಳಿ. ಇದರಿಂದ ನಿಮಗೆ ಸಾಕಷ್ಟು ಮಾಹಿತಿಗಳು ಲಭ್ಯವಾಗುತ್ತೆ. ಒಟ್ಟು 381 ಪುಟಗಳ ಬೃಹತ್ ಕೈಪಿಡಿ ಇದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಎರಡು ವೆಬ್ಸೈಟ್ಗಳ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿದ್ದೇನೆ. ನೀವು ಅದನ್ನ ಕ್ಲಿಕ್ ಮಾಡಿ ನಿಮಗೆ ಅಗತ್ಯವಾಗಿರುವ ಪುಸ್ತಕವನ್ನ ಡೌನ್ಲೋಡ್ ಮಾಡಿಕೊಂಡು ಓದಿ. ಇದು ಉಚಿತವಾಗಿ ದೊರೆಯುತ್ತಿರುವ ಪುಸ್ತಕಗಳು. ಇವು ಈ ಮಾಹಿತಿ ಎಲ್ಲ ಅಭ್ಯರ್ಥಿಗಳಿಗೂ ದೊರೆಯಬೇಕು, ಸಿಗ್ಬೇಕು. ಹೀಗಾಗಿ ಈ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಮತ್ತೆ ಈ ಎರಡು ಪರೀಕ್ಷೆಗಳಿಗೆ ಸಂಬಂಧಿಸಿದ ಹಾಗೆ ಅಗತ್ಯವಾಗಿರುವ ಟಿಪ್ಸ್ಗಳೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.